Hi guys, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮನೋಜ್ from Manjula K Manoj M YouTube channel. Guys, ಎಲ್ಲರಿಗೂ KKR versus SRH post match ಅನಾಲಿಸಿಸ್ಗೆ ಸ್ವಾಗತ ಸುಸ್ವಾಗತ ಗುರು. ಈ ಮ್ಯಾಚಲ್ಲೂ ಅಷ್ಟೇ SRH ಅವರು ಚೇಸಿಂಗಲ್ಲಿ ಇರಲಿಲ್ಲ, ಅವ್ರು ಟಾಪ್ 3 ಬಿದ್ದರೆ ಹೆಂಗೆ ಬಿದೋಗತ್ತೆ ಅಂತ ಒಂಥರ ತೋರಿಸ್ಕೊಟ್ರು. ಗೈಸ್, ಇವಾಗ ಸ್ಟಾರ್ಟಿಂಗಿಂದ ಮಾತಾಡತ್ತಾರೆ. ಈ ಮ್ಯಾಚ್ ಟಾಸ್ನ SRH ಅವ್ರು ಗೆದ್ದು ಬೌಲಿಂಗ್ನ ತಗೋತಾರೆ. ಬ್ಯಾಟಿಂಗ್ಗೆ ಮತ್ತೇನಾದ್ರು ತಗೋತಾರೆ ಅನ್ಕೊಂಡೆ. ಇಲ್ಲ ಗುರು, ಈ ಸತಿ ಪ್ಯಾಟ್ ಕಮಿನ್ಸ್ ಅವ್ರು ನಾವು ಟಾಸ್ ಗೆದ್ಮೇಲೆ ಬೌಲಿಂಗ್ ಮಾಡ್ತೀವಿ ಅಂತ ಹೇಳ್ತಾರೆ. ಬಟ್ ಏನು ಚೇಸಿಂಗಲ್ಲಿ ಅವ್ರೇ ದಬಾಕಿಲ್ಲ ಗುರು. ಸ್ಟಾರ್ಟಿಂಗ್ ಇವ್ರಿಗೂ ಅಷ್ಟೇ, ನಮ್ಮ KKR ಅವ್ರಿಗೂ ಅಷ್ಟೇ ಓಪನಿಂಗ್ ಅಷ್ಟು ಚೆನ್ನಾಗಿ ಬರಲ್ಲ. ಕ್ವಿಂಟನ್ ಡಿಕಾಕ್ ಅವ್ರು ಬೇಗ ಔಟ್ ಆಗ್ತಾರೆ ಮತ್ತು ನರೈನ್ ಅವರು ಬೇಗನೆ ಔಟ್ ಆಗ್ತಾರೆ. ಕ್ವಿಂಟನ್ ಡಿಕಾಕ್ ಅವರು ಪ್ಯಾಟ್ ಕಮಿನ್ಸ್ ಅವ್ರ ಬೌಲಿಂಗಲ್ಲಿ ಲೆಗ್ ಸೈಡ್ ಹೊಡಿಯೋಕೆ ಹೋಗಿ ಜೀಶನ್ ಅನ್ಸಾರಿ ಅವ್ರ ಕೈಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಇನ್ನು ನಮ್ಮ ಸುನಿಲ್ ನರೈನ್ ಅವರು ಮೊಹಮ್ಮದ್ ಶಮಿ ಅವ್ರ ಬೌಲಿಂಗಲ್ಲಿ ಮುಂದೆ ಆಗ್ತಾರೆ, ಎಡ್ಜ್ ಆಗ್ಬಿಟ್ಟು ಕೀಪರ್ ಕ್ಯಾಚ್ ಆಗಿ ಔಟ್ ಆಗ್ತಾರೆ. ಇನ್ನು ಗುರು ಆಮೇಲೆ ಆಡೋದು ಅಜಿಂಕ್ಯ ರಹಾನೆ ಮತ್ತೆ ರಘುವಂಶಿ ಅವರು ಪವರ್ ಪ್ಲೇಯಲ್ಲಿ ಸಖತ್ತಾಗಿ ಆಡ್ತಾರೆ. ಅಜಿಂಕ್ಯ ರಹಾನೆ ಅಂತೂ ಪವರ್ ಪ್ಲೇಯಲ್ಲಿ ಕೇವಲ 6 ಇಂದ ಡೀಲ್ ಮಾಡ್ತಾ ಇರ್ತಾರೆ ಪವರ್ ಪ್ಲೇ ಮುಗಿಯೋ ತನಕ, ಅಂದರೆ 6 ಓವರ್ ಆಗೋ ತನಕ. 6 ಓವರ್ ಆದಮೇಲೆ ಗುರು ಫುಲ್ಲು ಗ್ರೌಂಡ್ ಶಾಟ್ ಕಡೆಗೆ ಕಾನ್ಸಂಟ್ರೇಟ್ ಮಾಡ್ತಾರೆ. ಇವ್ರದ್ದು ಮತ್ತೆ ಆ ರಘುವಂಶಿ ಅವ್ರದ್ದು ಇನ್ನಿಂಗ್ಸು ನೀಟಾಗಿ ಬಿಲ್ಡ್ ಮಾಡ್ಕೊಂಡು ಹೋದ್ರು ಗುರು. ತುಂಬ ರಿಸ್ಕು ತಗೋತಿರ್ಲಿಲ್ಲ. ರಘುವಂಶಿ ಅವ್ರಿಗೆ ಸ್ವಲ್ಪ ಕಡಿಮೆ ತಗೋ ಅಂತ ಎಲ್ಲ ಹೇಳ್ತಾ ಇದ್ರು. ಒಂಥರ ಇವರಿಬ್ರು ಪಾರ್ಟ್ನರ್ಶಿಪ್ ಒಂಥರ ಬುನಾದಿ ಹಾಕೊಡ್ತು ಗುರು. ಆಮೇಲೆ ನಮ್ಮ ರಹಾನೆ ಅವರು ಜೀಶನ್ ಅನ್ಸಾರಿ ಅವ್ರ ಬೌಲಿಂಗಲ್ಲಿ ಔಟ್ ಆಗ್ತಾರೆ. ಇನ್ರಿಚ್ ಕ್ಲಾಸಿನವರು ಕ್ಯಾಚ್ ಹಿಡಿತಾರೆ. ಇನ್ನು ಕಮಿಂದು ಮೆಂಡಿಸ್ ಅವ್ರ ಬೌಲಿಂಗಲ್ಲಿ ರಘುವಂಶಿ ಅವರು 50 ಆದಮೇಲೆ ಹೊಡಿಯೋಕೆ ಹೋಗಿ ಔಟ್ ಆಗ್ತಾರೆ ಗುರು. ಕಮಿಂದು ಮೆಂಡಿಸ್ ಅವ್ರ ಸ್ಪೆಷಾಲಿಟಿ ನಿಮ್ಗೆ ಗೊತ್ತಲ್ಲ ಗುರು, ರೈಟ್ ಹ್ಯಾಂಡ್ ಬ್ಯಾಟ್ಸ್ಮನ್ಗೆ ಲೆಫ್ಟ್ ಹ್ಯಾಂಡಲ್ಲಿ ಬೌಲಿಂಗ್ ಮಾಡ್ತಾರೆ ಮತ್ತು ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್ಗೆ ರೈಟ್ ಹ್ಯಾಂಡಲ್ಲಿ ಆಫ್ ಸ್ಪಿನ್ ಹಾಕ್ತಾರೆ. ಇದು ಒಂಥರ ಸ್ಪೆಷಲ್ ಎಬಿಲಿಟಿ ಗುರು. ಎಲ್ಲ ಬೌಲರ್ಸು ಇದನ್ನೆಲ್ಲ ಮಾಡಲ್ಲ, ಬಟ್ ಅವ್ರ ಕೈಲಿ ಒಂದೇ ಒಂದು ಓವರ್ ಹಾಕಿಸ್ತಾರೆ ಗುರು. ಅದು ಏನಕ್ಕೆ ಅಂತ ನನಗೂ ಗೊತ್ತಾಗ್ಲಿಲ್ಲ. ಓವರಾಲ್ ಅವ್ರು ಕೊಟ್ಟಿದ್ದು ಬರೀ 4ಕ್ಕೆ ಅದನ್ನು. ಇದೊಂದು ಪ್ಯಾಟ್ ಕಮಿನ್ಸ್ ಅವ್ರ ಕ್ಯಾಪ್ಟನ್ಸಿ ನನಗೂ ಅರ್ಥ ಆಗ್ಲಿಲ್ಲ ಗುರು. ಆಮೇಲೆ ನಮ್ಮ ವೆಂಕಟೇಶ್ ಅಯ್ಯರ್ ಮತ್ತೆ ರಿಂಕು ಸಿಂಗ್ ಅವರು ಗುರು ಡೆತ್ ಓವರಲ್ಲಿ ಮ್ಯಾಚ್ನ ಕಂಪ್ಲೀಟಾಗಿ ಅವ್ರ ಕಡೆ ತಿರುಗಿಸ್ಬಿಡ್ತಾರೆ. ಡೆತ್ ಓವರಲ್ಲಿ ಇವರಿಬ್ರು ಸಖತ್ತಾಗಿ ಆಡ್ತಾರೆ. ಅಡಿಯೇ ವಡಿ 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 ಅಷ್ಟೇ ಗುರು ಇವ್ರು ಡೆತ್ ಓವರಲ್ಲಿ ಮಾಡಿದ್ದು. ವೆಂಕಟೇಶ್ ಅಯ್ಯರ್ ಅವ್ರು 60 ರನ್ ಹೊಡಿತಾರೆ 29 ಬಾಲ್ಗೆ, 7 ಫೋರ್ ಮತ್ತು 3 ಸಿಕ್ಸಸ್ ಬೇರೆ ಇದೆ. ಇನ್ನು ರಿಂಕು ಸಿಂಗ್ ಅವ್ರು 32 ರನ್ ಹೊಡಿತಾರೆ 17 ಬಾಲ್ಗೆ, 4 ಫೋರ್ ಮತ್ತು 1 ಸಿಕ್ಸ್ ಇದೆ. ಇವರೊಂಥರ ವೆಂಕಟೇಶ್ ಅಯ್ಯರ್ ಬ್ಯಾಟಿಂಗ್ ಆಡ್ತಿದ್ದಾಗ ಒಂಥರ ಸ್ಪೆಕ್ಟೇಟರ್ ಥರ ಆಗೋಗಿದ್ರು ಗುರು ಇವತ್ತು. ಇವತ್ತು SRH ಕಡೆ ಯಾರು ಅಷ್ಟೇನು ಎಕಾನಮಿ ಮೇಂಟೈನ್ ಮಾಡಿರೋದು ಕಮಿಂದು ಮೆಂಡಿಸ್ ಒಂದೇ 4 ಎಕಾನಮಿ ಇದೆ. ಇನ್ನು ಮಿಕ್ದವ್ರದ್ದು ಎಲ್ಲರದು 6 ಮೇಲೇನೆ ಇದೆ. ಎಲ್ಲ ಬಡಿಸ್ಕೊಂಡಿದ್ದಾರೆ ಗುರು ಸರಿ ಸರಿಯಾಗಿ. ಇನ್ನು ಗುರು SRH starting Travis head ಅವರು ಪಿಚ್ ಬಂದಿದ ತಕ್ಷಣ ಏನೂ ನೋಡಲ್ಲ, ಹೊಡೆಯೇ ಹೋಗ್ತಾರೆ. ಒಂದು 4 ಮಿಸ್ ಟೈಮ್ ಆಗಿ ಹೋಗುತ್ತೆ. ನಾನು ಮತ್ತೆ ನೋಡ್ಕೊಂಡು ಏನೋ ಆಡ್ತಾರೆ ಅಂದ್ಕೊಂಡೆ. ಮತ್ತು ವೈಭವ್ ಅರೋರಾ ಅವ್ರ ಬೌಲಿಂಗಲ್ಲಿ ಹೊಡಿಯೋಕೆ ಹೋಗಿ ಹರ್ಷಿತ್ ರಾಣಾ ಅವ್ರ ಗುರು 22 ಮೀಟ್ರ್ ಹೋಗಿ ಆ ಕ್ಯಾಚ್ನ ಹಿಡ್ದು ಕಂಪ್ಲೀಟ್ ಮಾಡ್ತಾರೆ. ಇನ್ನು ಅಭಿಷೇಕ್ ಶರ್ಮಾ ಅವರು ಹರ್ಷಿತ್ ರಾಣಾ ಅವ್ರ ಬೌಲಿಂಗಲ್ಲಿ ಔಟ್ ಆಗ್ತಾರೆ, ಎಡ್ಜ್ ಆಗುತ್ತೆ. ಅದನ್ನು ವೆಂಕಟೇಶ್ ಅಯ್ಯರ್ ಅವರು ಕ್ಯಾಚ್ ಹಿಡಿತಾರೆ. ಅದ್ರ ಒಂದು ಬಾಲ್ ಅವ್ರು ಬಿಟ್ಟಿರ್ತಾರೆ ಗುರು, ಅದೇ ಥರ ಬಾಲ್ ಹಾಕಿರ್ತಾರೆ. ಏನು ತಾಳ್ಮೆನೆ ತೋರಿಸಲ್ಲ. ಇನ್ನು ಇಶಾನ್ ಕಿಶನ್ ಅವರು ಅಷ್ಟೇ, ಅವ್ರದ್ದೇನು ತಾಳ್ಮೆ ತೋರಿಸಲ್ಲ. ಅದು ಅಜಿಂಕ್ಯ ರಹಾನೆ ಅವರು ಸಖತ್ತಾಗಿ ಕ್ಯಾಚ್ ಹಿಡಿತಾರೆ. ಅವ್ರ ಆ ಕ್ಯಾಚ್ ಸಖತ್ತಾಗಿತ್ತು. ಇನ್ನು ಕೊನೆ ಒಂಚೂರು ಆಡೋದೆ ರೆಡ್ಡಿ ಮತ್ತು ಕಮಿಂಡು ಮೆಂಡಿಸ್ ಅವರು. ಕಮಿಂಡು ಮೆಂಡಿಸ್ ಅವರು ಇನ್ನೂ 0 ರನ್ಗೆ ಔಟ್ ಆಗಬೇಕಾಗಿರತ್ತೆ. 6 ಬಾಲ್ ಆಡಿರ್ತಾರೆ. ಆ ಕ್ಯಾಚ್ನ ಆಂಡ್ರೆ ರಸೆಲ್ ಅವ್ರು ಬಿಡ್ತಾರೆ. ಅವ್ರಿಬ್ಬರೇ ಗುರು ಒಂದು ರೇಂಜಿಗೆ ಆಡಿದ್ದು. ಮತ್ತು ನಮ್ಮ ಕ್ಲಾಸಿನ ಇನ್ನು ಮಿಕ್ದವ್ರು ಯಾರು SRH ಕಡೆಯಿಂದ ಅಷ್ಟೇನು ಕಾಂಟ್ರಿಬ್ಯೂಷನ್ ಬರಲಿಲ್ಲ. ಪ್ಯಾಟ್ ಕಮಿನ್ಸ್ ಅವರು ಒಂದು 14, ರೆಡ್ಡಿ ಅವರು 19 ಹೊಡೆದಿದ್ದಾರೆ. ನಿತೀಶ್ ಕುಮಾರ್ ರೆಡ್ಡಿ. ಕಮಿಂದು ಮೆಂಡಿಸ್ ಅವರು 27. ಸುನೀಲ್ ನರೈನ್ ಅವ್ರಿಗೆ ಹೊಡಿಯೋಕೆ ಔಟ್ ಆಗ್ತಾರೆ. ಎನ್ರಿಚ್ ಕ್ಲಾಸಿನ ಮತ್ತೆ ಪ್ಯಾಟ್ ಕಮಿನ್ಸ್ ಇದ್ದಾಗ SRHಗೂ ಒಂದು ಹೋಪ್ ಇತ್ತು ಗುರು, ಏನಾದ್ರು ಮ್ಯಾಚ್ ಚೇಂಜ್ ಆಗುತ್ತಾ ಅಂತ. ಇಲ್ಲ, ನಮ್ಮ ಎನ್ರಿಚ್ ಕ್ಲಾಸಿನವರು ಸುನಿಲ್ ನರೈನ್ ಅವ್ರ ಬೌಲಿಂಗಲ್ಲಿ ಔಟ್ ಆಗಿರ್ತಾರೆ. ಬಟ್ ಅವರು ಹೋಗಲ್ಲ. ನಮ್ಮ ಕ್ವಿಂಟನ್ ಡಿಕಾಕ್ ಅವ್ರು ಒಬ್ಬರು ಅಪೀಲ್ ಮಾಡ್ತಾರೆ. ಸುನಿಲ್ ನರೈನ್ ಅವರು ಅಷ್ಟೇನು ಕೇಳಿಸಿಲ್ಲ ಅಂತಾರೆ, ರಹಾನೆ ಅವರು ಏನು ಕೇಳಿಸಿಲ್ಲ ಅಂತಾರೆ. ಆದರೆ ನೆಕ್ಸ್ಟ್ ಓವರೇ ನಮ್ಮ ವೈಭವ್ ಅರೋರಾ ಅವರ ಬೌಲಿಂಗಲ್ಲಿ ಮೊಯಿನ್ ಅಲಿ ಅವ್ರ ಕೈಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ ಗುರು. ಇವತ್ತು ನಮ್ಮ KKR ಕಡೆ SRH ವಿರುದ್ಧ ಮೊಯಿನ್ ಅಲಿ ಅವ್ರನ್ನ ಬೌಲಿಂಗ್ಗೆ ಹಾಕಿಸ್ಲಿಲ್ಲ. ಕೊನೆಯಲ್ಲಿ ಗುರು ನಮ್ಮ ವರುಣ್ ಚಕ್ರವರ್ತಿ ಅವರು ಒಂದು 3 ವಿಕೆಟ್ ತೆಗಿತಾರೆ. ಮೇಲೆ ಕೊನೆಯಲ್ಲಿ ಆಂಡ್ರೆ ರಸೆಲ್ ಅವರು ಹರ್ಷಲ್ ಪಟೇಲ್ ಅವ್ರನ್ನ ಕ್ಯಾಚ್ ಔಟ್ ಮಾಡಿ ಮ್ಯಾಚ್ನ ಮುಗಿಸ್ತಾರೆ ಇವರು. ಇವತ್ತು SRH ಕಡೆ ಯಾರು ಬ್ಯಾಟಿಂಗಲ್ಲಿ ಅಂತ ಹೇಳ್ಕೊಳ್ಳೋ ಕಾಂಟ್ರಿಬ್ಯೂಷನ್ ಎಲ್ಲ ಕೊಟ್ಟಿಲ್ಲ ಗುರು. ಇದೊಂಥರ ಮತ್ತೆ ವೀಕ್ನೆಸ್ ಎಕ್ಸ್ಪೋಸ್ ಮಾಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಮ್ಯಾಚ್ ಏನಾದ್ರು ಕಮ್ ಬ್ಯಾಕ್ ಮಾಡ್ತಾರೆ ನೋಡೋಣ. ಮತ್ತೆ ಇವತ್ತು ನಮ್ಮ KKR ಕಡೆ ಎಲ್ಲರೂ ಸಖತ್ತಾಗಿ ಬೌಲಿಂಗ್ ಮಾಡಿದ್ದಾರೆ ಇವರು. ಆಂಡ್ರೆ ರಸೆಲ್ ಅವರು ಒಬ್ಬರೇ ಒಂದು ಸ್ವಲ್ಪ ಹೊಡೆಸ್ಕೊಂಡಿರೋದು. ಎಕಾನಮಿ 12.6 ಇದೆ. ಆದರೂ 2 ವಿಕೆಟ್ ತೆಗೆದಿದ್ದಾರೆ ಇವರು 1.4 ಓವರ್ಗೆ 21 ರನ್. ಇನ್ನೆಲ್ಲರೂ ಸಹ ಒಂದು ಒಳ್ಳೆ ಡೀಸೆಂಟ್ ಎಕಾನಮಿಯಲ್ಲಿ ಬೌಲಿಂಗ್ ಮಾಡಿದ್ದಾರೆ ಗೈಸ್. ಈ ಒಂದು ಮ್ಯಾಚ್ ಬಗ್ಗೆ ನಿಮ್ಗೆ ಅನ್ಸುತ್ತೆ ಕಾಮೆಂಟ್ ಮಾಡಿ. ಜೊತೆಗೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದವರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಗೈಸ್. ಜೈ ಹಿಂದ್, ವಂದೇ ಮಾತರಂ.